ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಸುಸ್ತು ನಿಶಕ್ತಿಯನ್ನು ಸಂಪೂರ್ಣವಾಗಿ ನಿವಾರಿಸಿಕೊಳ್ಳಲು ಮುದ್ರೆ ಮತ್ತು ಪ್ರಾಣಾಯಾಮ ಈ ಕುರಿತಾಗಿರ್ತಕ್ಕಂಥ ಮಾಹಿತಿ ನೋಡೋಣ. ಸುಸ್ತು ನಿಶಕ್ತಿ ಇದು ಹೆಚ್ಚಾಗಲಿಕ್ಕೆ ಮೂಲ ಕಾರಣ ಪ್ರಾಣವಿಕಾರ, ಪ್ರಾಣಶಕ್ತಿಯ ವಿಕಾರ. ಶರೀರದಲ್ಲಿ ಪ್ರಮುಖವಾಗಿ ಐದು ಪ್ರಾಣಶಕ್ತಿಗಳನ್ನು ನಾವು ಕಾಣಬಹುದು. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ. ಈ ಪ್ರಾಣಶಕ್ತಿಯಲ್ಲಿ ದೋಷಗಳು ಉಂಟಾದರೆ ಅದು ನಮ್ಮ ಶರೀರದಲ್ಲಿ ಸುಸ್ತು, ನಿಶಕ್ತಿ, ಆಯಾಸ, ಮೂಡು ಸ್ವಿಂಗ್ ಆಗ್ತಕ್ಕಂಥದ್ದು, ಡಿಪ್ರೆಷನ್ನು, ಎಂಜೈಟಿ ಇಂಥ ದೈಹಿಕವಾಗಿಯೂ ಶರೀರದಲ್ಲಿ ವೀಕ್ನೆಸ್ ಇರ್ತವೆ, ಮಾನಸಿಕವಾಗಿಯೂ ವೀಕ್ನೆಸ್ಗಳು, ದೇಹ ಮತ್ತು ಮನಸ್ಸಿನ ವೀಕ್ನೆಸ್ಸು, ನಿಶಕ್ತಿಯನ್ನು, ಮನಸ್ಸು ನಿಶಕ್ತವಾಗುತ್ತೆ. ಮನಸ್ಸು ನಿಶಕ್ತವಾದರೆ ದೇಹ ನಿಶಕ್ತವಾಗುತ್ತೆ, ದೇಹ ನಿಶಕ್ತವಾದರೆ ಮನಸ್ಸು ಕೂಡ ನಿಶಕ್ತವಾಗುತ್ತೆ. ಒಬ್ಬ ನಿಶಕ್ತವಾದ ಮನುಷ್ಯನ ಒಂದು ಶರೀರದಲ್ಲಿ ಮನಸ್ಸು ಹೇಗೆ ಉಲ್ಲಾಸವಾಗಿರ್ತದೆ? ಮನಸ್ಸಿಗೂ ಕೂಡ ತುಂಬ ಬೇಜಾರು ಅನ್ನಿಸ್ತದೆ, ಏನಪ್ಪ ನನ್ನ ಕೈಯಲ್ಲಿ ಏನು ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥದ್ದು. ಹಾಗೆ ದೇಹ ಮತ್ತು ಮನಸ್ಸು ಸಶಕ್ತವಾಗಿರಬೇಕಂದ್ರೆ, ದೇಹದಲ್ಲಿ ಮನಸ್ಸಿನಲ್ಲಿ ಸುಸ್ತು ನಿಶಕ್ತಿ ಇರಬಾರ್ದು ಅಂತ ಹೇಳಿದ್ರೆ ಪ್ರಾಣವೇ ಮುಖ್ಯವಾಗಿರ್ತಕ್ಕಂಥ ಶಕ್ತಿ. ಅದಕ್ಕೆ ಆ ಪಂಚ ಪ್ರಾಣಗಳನ್ನು ರೆಗ್ಯುಲೇಟ್ ಮಾಡೋದ್ರಿಂದ ನಮ್ಮ ಶರೀರದಲ್ಲಿ ಸುಸ್ತು ನಿಶಕ್ತಿ ಯಾವುದು ಬರೋದಿಲ್ಲ. ಹಾಗಿದ್ರೆ ಆ ಪ್ರಾಣಗಳನ್ನು ರೆಗ್ಯುಲೇಟ್ ಮಾಡ್ತಕ್ಕಂಥ, ಸರ್ಕ್ಯುಲೇಟ್ ಮಾಡ್ತಕ್ಕಂಥ ಹಾಗೂ ಆ ಪ್ರಾಣಗಳನ್ನು ಶರೀರದ ವಿವಿಧ ಅಂಗಾಂಗಗಳಿಗೆ ಅಬ್ಸಾರ್ಬ್ ಆಗುವ ವ್ಯವಸ್ಥೆಯನ್ನು ಸೃಷ್ಟಿ ಮಾಡ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಮುದ್ರೆಗಳ್ಯಾವು? ಆ ಮುದ್ರೆಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥ ಮುದ್ರೆ ಪ್ರಾಣ ಮುದ್ರೆ. ಕಿರುಬೆರಳು, ಉಂಗುರು ಬೆರಳು, ಹೆಬ್ಬೆರಳನ್ನು ಸೇರಿಸೋದು. ಈ ಮುದ್ರೆಯನ್ನು ಮಾಡೋದಕ್ಕಿಂತ ಮೊದಲು ನಾವು ಅಪಾನ ಮುದ್ರೆಯನ್ನು ಮಾಡಬೇಕು. ಯಾಕಂದರೆ ಅಪಾನ ಮುದ್ರೆಯನ್ನು ಮಾಡೋದ್ರಿಂದ ಪ್ರಾಣದೊಳಗಿರುವ ಕಲ್ಮಶಗಳು, ಪ್ರಾಣಶಕ್ತಿಯೊಳಗಿರುವ ದೋಷಗಳು ಶುದ್ಧವಾಗ್ತವೆ. ಮೊದಲು ಶುದ್ಧೀಕರಣ ಮಾಡಿಕೊಂಡ ಮೇಲೆ ಆಮೇಲೆ ಪ್ರಾಣಶಕ್ತಿಯನ್ನು ಧಾರಣೆ ಮಾಡಲಿಕ್ಕೆ ಪ್ರಾಣ ಮುದ್ರೆ.
ಈ ಅಪಾನ ಮುದ್ರೆಯಲ್ಲಿ ಕಪಾಲಭಾತಿ, ಭಸ್ತ್ರಿಕಾ ಪ್ರಾಣಾಯಾಮ, ಹೀಗೆ ಮೊದಲು ಕಪಾಲಭಾತಿ ಮಾಡಿ, ಆಮೇಲೆ ಭಸ್ತ್ರಿಕಾ ಮಾಡಿ, ಹೀಗೆ ಇವೆರಡೂ ಪ್ರಾಣಾಯಾಮಗಳನ್ನ ಮಾಡೋದ್ರಿಂದ ಶರೀರ ಶುದ್ಧವಾಗುತ್ತೆ. ಅಪಾನ ಮುದ್ರೆಯಲ್ಲಿ ಮಾಡಬೇಕು ಇವೆರಡೂ ಪ್ರಾಣಾಯಾಮಗಳನ್ನ. ಎರಡೂ ಪ್ರಾಣಾಯಾಮ, ಭಸ್ತ್ರಿಕಾ ಪ್ರಾಣಾಯಾಮ ಒಂದು ಹತ್ತು ನಿಮಿಷ, ಕಪಾಲಭಾತಿ ಪ್ರಾಣಾಯಾಮ ಒಂದು ಹತ್ತು ನಿಮಿಷ ಇದನ್ನು ಮಾಡಬೇಕು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮಾಡೋದು ಭಾಳ ಮುಖ್ಯ. ಈ ಕಪಾಲಭಾತಿ ಪ್ರಾಣಾಯಾಮವನ್ನು ಗರ್ಭಿಣಿ ಸ್ತ್ರೀಯರು ಹಾಗೂ ಮತ್ತೇನಾದರೂ ಬೇರೆ ಬೇರೆ ದೊಡ್ಡ ದೊಡ್ಡ ಆರೋಗ್ಯದ ಸಮಸ್ಯೆ ಇರ್ತಕ್ಕಂಥವ್ರು ಮಾಡೋಂಗಿಲ್ಲ. ಭಸ್ತ್ರಿಕಾ ಪ್ರಾಣಾಯಾಮವನ್ನು ಕಿಡ್ನಿ ಸಮಸ್ಯೆ ಇರೋರು, ಹೃದಯ ಸಮಸ್ಯೆ ಇರ್ತಕ್ಕಂಥವ್ರು, ಆಮೇಲೆ ಗರ್ಭಿಣಿ ಸ್ತ್ರೀಯರು, ಋತುಸ್ರಾವದಲ್ಲಿ ಹೆಣ್ಣು ಮಕ್ಕಳು ಮಾಡೋಂಗಿಲ್ಲ. ಉಳಿದಂತೆ ಎಲ್ಲರೂ ಮಾಡಬಹುದು. ಈ ಭಸ್ತ್ರಿಕಾ ಮತ್ತು ಕಪಾಲಭಾತಿಯನ್ನು ನೀವು ಮಾಡೋದ್ರಿಂದ ಶರೀರ ಶುದ್ಧವಾಗುತ್ತೆ. ಯಾವಾಗ ಶರೀರ ಶುದ್ಧವಾಗುತ್ತೆ ಆವಾಗ ಸುಸ್ತು ನಿಶಕ್ತಿ ಮಂಗ ಮಾಯ ಆಗುತ್ತೆ. ಅದ್ಭುತವಾಗಿರ್ತಕ್ಕಂಥ ಪ್ರಾಣಾಯಾಮ. ಇದನ್ನು ಮಾಡಿದ ತಕ್ಷಣವೇ ಸುಸ್ತು ನಿಶಕ್ತಿ ಕಮ್ಮಿ ಆಗುತ್ತೆ. ಮಾಡಿದ ತಕ್ಷಣನೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಮಾಡಿದ ತಕ್ಷಣ ಭಸ್ತ್ರಿಕಾ ಹೀಗೆ, ಕಪಾಲಭಾತಿ ಅಂದರೆ ಹೀಗೆ. ಬಿ ಪಿ ಮತ್ತು ಹೃದಯ ಸಮಸ್ಯೆ ಇರ್ತಕ್ಕಂಥವ್ರು, ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು ಕಪಾಲಭಾತಿಯನ್ನು ಮಾಡ್ಬೋದು, ಆದರೆ ನಿಧಾನವಾಗಿ ಮಾಡಬೇಕು. ವೈದ್ಯರ ಗುರುಗಳ ಮಾರ್ಗದರ್ಶನದಲ್ಲಿ ಮಾಡಬೇಕು ಅದನ್ನು. ಬೇರೆಯವರೆಲ್ಲ ಮಾಡ್ಬೋದು, ಆದರೆ ಬಿ ಪಿ, ಕಿಡ್ನಿ ಪ್ರಾಬ್ಲಮ್, ಹೃದಯ ಸಮಸ್ಯೆ ಇರ್ತಕ್ಕಂಥವ್ರು ಕಪಾಲಭಾತಿ ಮತ್ತು ಭಸ್ತ್ರಿಕಾನ ನಿಧಾನವಾಗಿ ಮಾಡಬೇಕಾಗತ್ತೆ. ಅದಕ್ಕೆ ವೈದ್ಯರ ಸಲಹೆಗೆ ಅನುಸಾರವಾಗಿ ಅದರ ಅಭ್ಯಾಸ ಮಾಡಬೇಕು. ಯಾಕಂದರೆ ಶುಗರ್ ಇರ್ತಕ್ಕಂಥವ್ರು ಜಾಸ್ತಿ ಸುಸ್ತು ನಿಶಕ್ತಿ ಆಗ್ತಾ ಇರ್ತದೆ. ಅಂಥವ್ರು ಕಪಾಲಭಾತಿ ಭಸ್ತ್ರಿಕಾ ಮಾಡಬೇಕು, ನಿಧಾನವಾಗಿ ಮಾಡಬೇಕಾಗತ್ತೆ. ಅದಕ್ಕೆ ನಿಮ್ಮ ಶರೀರದ ಗುಣಧರ್ಮದ ಆಧಾರವಾಗಿ ಅಲ್ಲಿ ಅಭ್ಯಾಸವನ್ನು ಹೇಳ್ಕೊಡ್ತಾರೆ. ಇನ್ನು ಕಪಾಲಭಾತಿ ಮಾಡೋದಾದರೆ ನೀವು ಐದು ಸೆಕೆಂಡಿಗೆ ಒಂದ್ಸಲಿ ಒಂದು ಸ್ಟ್ರೋಕನ್ನು ಮಾಡ್ಬೋದು, ಶುಗರು ಮತ್ತು ಬಿ ಪಿ ಇರೋರು. ಆದರೂ ಒಂದ್ಸಲಿ ವೈದ್ಯರ ಸಲಹೆ, ಯೋಗ ಗುರುಗಳ ಸಲಹೆಯನ್ನು ಪಡ್ಕೊಳ್ಳೋದು ಅಗತ್ಯ. ಇನ್ನು ಇದಾದಮೇಲೆ ಪ್ರಾಣ ಮುದ್ರೆಯಲ್ಲಿ ನಾಡಿ ಶೋಧನ ಪ್ರಾಣಾಯಾಮ ಮಾಡಬೇಕು. ಇದನ್ನು ಯಾರು ಬೇಕಾದ್ರೂ ಮಾಡ್ಬೋದು. ಗರ್ಭಿಣಿ ಸ್ತ್ರೀಯರಿದ್ದರೂ ಮಾಡ್ಬೋದು, ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಮಕ್ಳು ಮಾಡ್ಬೋದು, ಬಿ ಪಿ ಇರೋರು, ಶುಗರ್ ಇರೋರು, ಹೃದಯ ಸಮಸ್ಯೆ ಇರೋರು ಯಾರು ಬೇಕಾದರೂ ಈ ಪ್ರಾಣಾಯಾಮವನ್ನು ಮಾಡ್ಬೋದು. ಇದಕ್ಕೇನು ರಿಸ್ಟ್ರಿಕ್ಷನ್ ಇಲ್ಲ.
ಕಪಾಲಭಾತಿ ಮತ್ತು ಭಸ್ತ್ರಿಕಾ ಆದಮೇಲೆ ನಾಡಿ ಶುದ್ಧಿ. ನಾಡಿ ಶುದ್ಧಿ ಅದರಲ್ಲಿ ಉಸಿರನ್ನ ಹೋಲ್ಡ್ ಮಾಡಬೇಕಾಗತ್ತೆ. ಆ ಉಸಿರನ್ನ ಹೋಲ್ಡ್ ಮಾಡೋದು ಗುರುಗಳ ಸಮ್ಮುಖದಲ್ಲಿ ನೀವು ಅಭ್ಯಾಸ ಮಾಡಬೇಕು. ಆದರೆ ಅದಕ್ಕೆ ಪೂರಕವಾಗಿ ಅನುಲೋಮ ವಿಲೋಮ ಪ್ರಾಣಾಯಾಮವನ್ನು ಹೇಳ್ಕೊಡ್ತೇನೆ ನಿಮ್ಗೆ. ಅದರಲ್ಲಿ ಏನು ಉಸಿರು ಹೋಲ್ಡ್ ಮಾಡೋಂಗಿರಂಗಿಲ್ಲ. ಅದಕ್ಕೆ ಪ್ರಾಣಮುದ್ರೆಯ ಮೂಲಕ ನಾಡಿ ಶೋಧನದ ಒಂದು ಪೂರ್ವಾಭ್ಯಾಸ ಅನುಲೋಮ ವಿಲೋಮವನ್ನು ನೀವು ಮಾಡ್ಬೋದು. ಅದು ಹೇಗೆ? ಎರಡು ಬಾರಿ ದೀರ್ಘ ಶ್ವಾಸವನ್ನು ತೆಗೆದುಕೊಂಡು ಬಿಡಬೇಕು, ದೀರ್ಘವಾಗಿ ತೆಗೆದುಕೊಂಡು ಬಿಡೋದು. ಮೂರನೇ ಬಾರಿ ದೀರ್ಘ ತೆಗೆದುಕೊಂಡು ಬಲಗಡೆ ಮುಚ್ಚಿ ಎಡಗಡೆಯಿಂದ ಉಸಿರು ಬಿಡೋದು, ನಿಧಾನ ಬಿಡಬೇಕು. ಮತ್ತೆ ಎಡಗಡೆಯಿಂದ ತೆಗೆದುಕೊಳ್ಳೋದು, ಬಲಗಡೆ ಬಿಡೋದು, ಬಲಗಡೆ ತೆಗೆದುಕೊಳ್ಳೋದು, ನಿಧಾನವಾಗಿ ಎಡಗಡೆ ಬಿಡೋದು. ರಿಲ್ಯಾಕ್ಸ್. ಈ ನಾಡಿ ಶುದ್ಧಿ ಮಾಡೋದ್ರಿಂದ ದೇಹದಲ್ಲಿ ಬ್ಯಾಲೆನ್ಸಿಂಗ್ ಬರ್ತದೆ. ಶರೀರದಲ್ಲಿ ಎ ಟಿ ಪಿ ಅಂಶ, ಎ ಟಿ ಪಿ ಮಾಲಿಕಲ್ಸ್ಗಳು ಸರಿಯಾಗಿ ಉತ್ಪತ್ತಿ ಆಗ್ತವೆ. ಎ ಟಿ ಪಿ ಅಂದರೆ ಶಕ್ತಿ ಕಣಗಳ ಮೂಲ ಸತ್ವ. ಅದು ಉತ್ಪತ್ತಿ ಆಯಿತು ಅಂತ ಹೇಳಿದ್ರೆ ನಾವು ಶರೀರದಲ್ಲಿ ಏನೇ ಆಹಾರ ತಿಂದಾಗಲೂ ಕೂಡ ಅದು ಸೆಲ್ಸಲ್ಲಿ ಅದು ಬರ್ನ್ ಆಗಿ ಅದು ಎ ಟಿ ಪಿ ಅಂಶವಾಗಿ ಉತ್ಪತ್ತಿಯಾಗಿ ಅದು ನಮ್ಮ ಶರೀರಕ್ಕೆ ಶಕ್ತಿಯನ್ನು ತುಂಬುತ್ತದೆ. ಆ ಒಂದು ಶಕ್ತಿ ಕಣಗಳ ಉತ್ಪತ್ತಿಯನ್ನು ಮಾಡಲಿಕ್ಕೆ ಈ ನಾಡಿ ಶುದ್ಧಿ ಪ್ರಾಣಾಯಾಮ ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿಯಾಗಿ ಕೆಲಸ ಮಾಡ್ತದೆ. ಶರೀರದಲ್ಲಿ ಸ್ಥಿರತೆ, ಆಕ್ಸಿಜನ್ ಸರಿಯಾಗಿರಬೇಕು, ಆಕ್ಸಿಜನ್ ಲೆವೆಲ್ ಸರಿಯಾಗಿರಬೇಕಂದ್ರೆ ಆ ಶಕ್ತಿ ಕಣಗಳ ಉತ್ಪತ್ತಿ ಆಗುತ್ತೆ. ಹಾಗೆ ನಾಡಿ ಶುದ್ಧಿ ಅಂದರೆ ಅನುಲೋಮ ವಿಲೋಮನ ಹೇಳ್ಕೊಟ್ಟಿರ್ತಕ್ಕಂಥದ್ದು. ಅನುಲೋಮ ವಿಲೋಮ ಅಂದರೆ ಹೋಲ್ಡ್ ಮಾಡದೆ ಮಾಡಿದ್ರೆ ಅನುಲೋಮ ವಿಲೋಮ, ಹೋಲ್ಡ್ ಮಾಡಿ ಮಾಡಿದ್ರೆ ನಾಡಿ ಶುದ್ಧಿ. ನೀವೇನು ಮಾಡಬೇಕು, ಮನೇಲಿ ಅನುಲೋಮ ವಿಲೋಮ ಅಭ್ಯಾಸ ಮಾಡಿ ಅದೊಂದು ಐ ಐದಾರು ತಿಂಗಳ ಅಭ್ಯಾಸ ಮಾಡಿದ ಮೇಲೆ ಗುರುಗಳ ಮಾರ್ಗದರ್ಶನದಲ್ಲಿ ನಾಡಿ ಶೋಧನ ಕಲೀರಿ. ಇನ್ನು ಇದಾದ ಮೇಲೆ ಭ್ರಾಮರಿ ಮತ್ತು ಉಜ್ಜಾಯಿ. ಉಜ್ಜಾಯಿ ಪ್ರಾಣಾಯಾಮ ಮಾಡೋದು ಹೇಗೆ? ಇದೇ ಪ್ರಾಣ ಮುದ್ರೆಯಲ್ಲಿ ಉಸಿರು ತಗೊಳ್ಳೋದು ಹೇಗೆ? ಉಸಿರನ್ನ ಹೋಲ್ಡ್ ಮಾಡಿ ಎಡಗಡೆಯಿಂದ ಬಿಡೋದು. ಶಬ್ದ ಮಾಡ್ತಾ ಉಸಿರು ತೆಗೆದುಕೊಂಡು ಉಸಿರನ್ನ ಒಳಗಡೆನೆ ಹೋಲ್ಡ್ ಮಾಡಿ ಗದ್ದವನ್ನು ಎದೆಗೆ ತಾಗಿಸಿದರೆ ಜಾಲಂಧರ ಬಂದಾಗುತ್ತೆ. ಆವಾಗ ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಹೋಲ್ಡ್ ಮಾಡಿ ಮೇಲೆತ್ತಿ ಎಡಗಡೆಯಿಂದ ಉಸಿರು ಬಿಡೋದು. ಇದರಿಂದ ಥೈರಾಯ್ಡ್ ಸಮಸ್ಯೆ, ಹೈಪರ್ ಥೈರಾಯ್ಡಿಸಮ್ ಆಗಿರಲಿ, ಹೈಪೋಥೈರಾಯ್ಡಿಸಮ್ ಆಗಿರಲಿ, ಕಫದ allergy, cold allergy, tonsillitis, throat pain ಇವೆಲ್ಲ ಹೋಗ್ತವೆ. ಇದು ನಮ್ಮ ಸುಸ್ತು ನಿಶಕ್ತಿಗೂ ಕೂಡ ಉತ್ತಮ ಪರಿಹಾರ. ಇನ್ನಿದಾದಮೇಲೆ ಇದೇ ಪ್ರಾಣ ಮುದ್ರೆಯಲ್ಲಿ ನೀವೇನು ಮಾಡ್ಬೋದು ಅಂದರೆ ದೀರ್ಘವಾದ ಉಸಿರಾಟವನ್ನು ಮಾಡೋದು. ಸಹಜವಾಗಿ ದೀರ್ಘ ಉಸಿರಾಟ ಒಂದು ಐದು ನಿಮಿಷ ನಿಧಾನವಾಗಿ ಉಸಿರು ತೆಗೆದುಕೊಳ್ಳೋದು, ಆಳವಾಗಿ ಶ್ವಾಸಕೋಶ ತುಂಬಷ್ಟು ನಿಧಾನ ಪೂರ್ತಿ ಉಸಿರು ಹೊರಗಡೆ ಬಿಡೋದು. ಸಹಜ ದೀರ್ಘವಾದ ಸರಳ ಪ್ರಾಣಾಯಾಮ, ದೀರ್ಘ ಉಸಿರಾಟ ಅಂತ ಕರೀತಾರೆ ಈ ಪ್ರಾಣಾಯಾಮ. ದೀರ್ಘ ಉಸಿರಾಟ ಒಂದು ಐದು ಹತ್ತು ನಿಮಿಷ ಮಾಡಿದ ಮೇಲೆ ಕೊನೆಗೆ ಭ್ರಾಮರಿ. ಕಿರು ಬೆರಳಿಂದ ಕಿವಿ, ತೋರು ಬೆರಳಿಂದ ಕಣ್ಣು, ಮಧ್ಯದ ಬೆರಳಿಂದ ಮೂಗು ಹಾಗೂ ಉಂಗುರ ಬೆರಳಿಂದ ಮೂಗಿನ ಕೆಳಭಾಗ, ಈ ಕಿರು ಬೆರಳಿಂದ ಗದ್ದದ ಮಧ್ಯಭಾಗ ಮುಚ್ಚಬೇಕು. ಉಸಿರು ತೆಗೆದುಕೊಳ್ಬೇಕಾದ್ರೆ ಮೂಗನ್ನು ಮೂಗಿನ ಭಾಗದ ಬೆರಳನ್ನು ಮಾತ್ರ ತೆರೆದು ಉಸಿರು ನಿಧಾನ ತೆಗೆದುಕೊಳ್ಳೋದು. ಉಸಿರು ಬಿಡಬೇಕಾದ್ರೆ ತೊಂಬತ್ತು ಪರ್ಸೆಂಟ್ ಮೂಗನ್ನು ಮುಚ್ಚಿ ಶಬ್ದ ಮಾಡ್ತಾ ಉಸಿರನ್ನ ಹೊರಗಡೆ ಹಾಕೋದು. ಹೇಗೆ ನೋಡಿ, ಬಾಯಿ ಮುಚ್ಚಬೇಕು, ಕಿವಿ ಮುಚ್ಚಬೇಕು, ಕಣ್ಣು ಮುಚ್ಚಿರ್ತೇವೆ. ಉಸಿರು ತೆಗಳು ತಗೊಳ್ಬೇಕಾದ್ರೆ ಮೂಗು ಓಪನ್ ಮಾಡಿ, ಉಸಿರು ಬಿಡಬೇಕಾದ್ರೆ ಮೂಗು ಮುಚ್ಚಿ ಒಂದು ಹತ್ತು ಹದಿನೈದು ಪರ್ಸೆಂಟ್ ಮಾತ್ರ ಮೂಗಿನ ಭಾಗವನ್ನು ತೆರೆದು ಶಬ್ದ ಮಾಡ್ತಾ ಉಸಿರನ್ನ ಹೊರ ಹಾಕೋದು ಹೇಗೆ ಅನ್ನೋದನ್ನು ನೋಡಿ. ಹೀಗೆ ಅಭ್ಯಾಸ ಮಾಡೋದು ಒಂದು ಹತ್ತು ನಿಮಿಷ. ಮನಸ್ಸು ಪ್ರಸನ್ನವಾಗುತ್ತೆ, ರಿಲ್ಯಾಕ್ಸ್ ಆಗುತ್ತೆ. ಮನಸ್ಸು ರಿಲ್ಯಾಕ್ಸ್ ಆದರೆ ದೇಹ ರಿಲ್ಯಾಕ್ಸ್ ಆಗುತ್ತೆ. ದೇಹ ರಿಲ್ಯಾಕ್ಸ್ ಆದರೆ ದೇಹದಲ್ಲಿ ಶಕ್ತಿ ಬರ್ತದೆ. ದೇಹ ರಿಲ್ಯಾಕ್ಸೇ ಆಗಲಿಲ್ಲ ಅಂದರೆ ಶಕ್ತಿ ಬರಲ್ಲ. ಭಾಳ ಜನರಿಗೆ ನಿದ್ರಾಹೀನತೆ ಸಮಸ್ಯೆಯಿಂದ ಸುಸ್ತು ನಿಶಕ್ತಿ ಜಾಸ್ತಿ ಇರ್ತದೆ. ನಿದ್ದೆ ಚೆನ್ನಾಗಾದರೆ ಸುಸ್ತು ನಿಶಕ್ತಿನೇ ಆಗೋದಿಲ್ಲ. ಹೀಗೆ ಇವೆಲ್ಲ ಪ್ರಾಣಾಯಾಮಗಳನ್ನ ಮಾಡೋದ್ರಿಂದ ನಿದ್ರಾಹೀನತೆ ಸಮಸ್ಯೆಗೆ ಶಾಶ್ವತ ಪರಿಹಾರ, ಸುಸ್ತು ನಿಶಕ್ತಿಗೂ ಕೂಡ ಶಾಶ್ವತ ಪರಿಹಾರ ಅಂತ ತಿಳ್ಕೊಬೋದು. ಇದ್ರ ಜೊತೆಗೆ ಆಹಾರದಲ್ಲಿ ನಿಯಮಗಳು, ಸೊಪ್ಪು, ತರಕಾರಿ, ಹಣ್ಣುಗಳನ್ನು ತಿನ್ನಬೇಕು, ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡು ಇವನ್ನೆಲ್ಲ ಬಿಡಬೇಕು, ದುಶ್ಚಟಗಳನ್ನು ಬಿಡಬೇಕು.
ಸ್ವಚ್ಛವಾಗಿರುವ ಆಹಾರವನ್ನು, ಫ್ರೆಶ್ ಆಗಿರುವ ಆಹಾರ ತಿಂತ ಈ ಪ್ರಾಣಾಯಾಮ ಮಾಡಿದ್ರೆ ಒಂದೇ ದಿನಕ್ಕೆ ನಿಮಗೆ ಪರಿಣಾಮ ಕಾಣಿಸುತ್ತೆ, ಸುಸ್ತು ನಿಶಕ್ತಿ ಮಾಯ ಆಗುತ್ತೆ. ಯೋಗಿಗಳಾಗೋಣ, ಯೋಗಿಗಳಾಗಿ ನಿರೋಗಿಗಳಾಗಿ ಆರೋಗ್ಯ ಮತ್ತು ಸಂತೋಷದಿಂದ ಬದುಕೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆಯ ವಿಚಾರಗಳನ್ನ ಹರಡೋದ್ರಿಂದ ನಮಗೂ ಒಳ್ಳೆಯದಾಗುತ್ತೆ, ಬೇರೆಯವ್ರಿಗೂ ಒಳ್ಳೆಯದಾಗುತ್ತೆ. ಬೇರೆಯವ್ರಿಗೆ ಒಳ್ಳೇದು ಮಾಡಿದ್ರೇ ನಮಗೆ ಪುಣ್ಯ ಸಿಗೋದು. ನಮಗೆ ನಾವೇ ಒಳ್ಳೇದು ಮಾಡಿಕೊಂಡ್ರೆ ಅದು ಸ್ವಾರ್ಥ. ನಮಗೂ ಒಳ್ಳೇದಾಗಬೇಕು, ಬೇರೆಯವ್ರಿಗೂ ಒಳ್ಳೇದಾಗಬೇಕಂತಕ್ಕಂಥ ವಿಚಾರವೇ ಅದು ನಿಸ್ವಾರ್ಥ. ಅದೇ ನಮಗೆ ಪುಣ್ಯಕ್ಕೆ ಮೂಲ ಶಕ್ತಿ. ನಾವು ಸತ್ತ ಮೇಲೆ ಏನೂ ತೊಗೊಂಡು ಹೋಗೋದಿಲ್ಲ, ಪುಣ್ಯವನ್ನಷ್ಟೇ. ಅದಕ್ಕೆ ಇದನ್ನು ವಿಡಿಯೋನ ಶೇರ್ ಮಾಡೋಕ್ಕೆ ಏನು ಖರ್ಚಾಗೋದಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡೋಕ್ಕೂ ಏನು ಖರ್ಚಾಗೋದಿಲ್ಲ. ಒಳ್ಳೆಯ ವಿಚಾರಕ್ಕೆ ಬೆಂಬಲ ಕೊಟ್ಟರೆ ನಮಗೂ ಕೂಡ ಹುರುಪು ಬರ್ತದೆ ಇನ್ನಷ್ಟು ಕಾರ್ಯಗಳನ್ನು ಮಾಡಲಿಕ್ಕೆ. ನಮಗೆ ಹುರುಪು ಉತ್ಸಾಹ ನೀವೇ ಅಲ್ವಾ? ನಿಮ್ಮ ಹುರುಪು ಉತ್ಸಾಹದಿಂದನೇ ನಮ್ಮ ಜೀವನದಲ್ಲಿ ನಾವು ಒಳ್ಳೆಯ ಕಾರ್ಯಗಳನ್ನು ಇನ್ನಷ್ಟು ಒಳ್ಳೆಯ ವಿಡಿಯೋಗಳನ್ನ ಮಾಡಲಿಕ್ಕೆ ಪ್ರೇರಣೆ ನಮ್ಗೆ ಸಿಗ್ತದೆ. ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಐಕನ್ ಪ್ರೆಸ್ ಮಾಡಿದರೆ ಹೊಸ ನೋಟಿಫಿಕೇಷನ್ ಬರ್ತದೆ. ಬರೀ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಷ್ಟೇ ಬಿಡಬೇಡಿ. ನಮ್ಮ ಆಶ್ರಮದಲ್ಲಿ ಐದು ದಿನದ ವಿಶೇಷ ಯೋಗ ತರಬೇತಿ ಶಿಬಿರ ಇರುತ್ತೆ. ಅಲ್ಲಿ ಔಷಧಿಗಳಿಲ್ದಂಗೆ ನೂರು ವರ್ಷ ಆರೋಗ್ಯವಾಗಿ ಬದುಕೋದು ಹೆಂಗೆ ಅಂತ ನಾವು ಹೇಳ್ಕೊಡ್ತೇವೆ. ನಿಮ್ಗೆ ಏನೇ ಕಾಯಿಲೆ ಇದ್ದರೂ ಆ ಒಂದು ಶಿಬಿರಕ್ಕೆ ಅಟೆಂಡ್ ಆಗಿ ಅಲ್ಲಿ ಥೆರಪಿ ಯೋಗ ಹೇಳ್ಕೊಡ್ತೇವೆ. ಅದನ್ನು ಮಾಡೋದ್ರ ಮೂಲಕ ತಮ್ಮ ಕಾಯಿಲೆಗಳನ್ನ ಸರಿಪಡಿಸ್ಕೊಳ್ಬೋದು. ಕಾಯಿಲೆ ಇಲ್ದಂಗೆ ನಾನು ಮುಂದೆ ಕಾಯಿಲೆ ಬರ್ದಂಗೆ ಬದುಕಬೇಕನ್ನೋರು ಕೂಡ ಆರೋಗ್ಯವಾಗಿರಬೇಕು, ನನಗೀಗ ಸದ್ಯ ಏನೂ ಇಲ್ಲ, ಮುಂದೆ ಯಾವುದು ಕಾಯಿಲೆ ಬರಬಾರ್ದು ಅನ್ನೋರು ಕೂಡ ಆ ಶಿಬಿರದಲ್ಲಿ ಭಾಗವಹಿಸ್ಬೋದು. ಆತ್ಮೀಯರೇ, ಯೋಗ ಆಯುರ್ವೇದ ಈ ದೇಶದ ಆತ್ಮಶಕ್ತಿ. ಇದನ್ನು ಉಳಿಸ್ಬೇಕು, ಬೆಳೆಸಬೇಕು. ಇಲ್ಲಾಂದರೆ ಆತ್ಮ ಇಲ್ದಿರೋ ಶರೀರಕ್ಕೆ ಹೇಗೆ ಬೆಲೆ ಇರೋದಿಲ್ವೋ ಹಾಗೆ ಆಯುರ್ವೇದ ಮತ್ತು ಯೋಗವನ್ನು ನಾವು ಉಳಿಸ್ದೇ ಇದ್ದರೆ, ಬೆಳೆಸ್ದೇ ಇದ್ದರೆ ಈ ದೇಶಕ್ಕೆ ದೊಡ್ಡ ಸಂಕಷ್ಟ ಎದುರಾಗ್ತಕ್ಕಂಥ ಸನ್ನಿವೇಶಗಳು ಎದುರಾಗ್ತವೆ. ಅದಕ್ಕೆ ಈ ದೇಶವನ್ನು ಉಳಿಸ್ಲಿಕ್ಕೆ, ಈ ದೇಶದ ಮೂಲ ಶಕ್ತಿಯಾಗಿರುವ ಯೋಗ ಆಯುರ್ವೇದವನ್ನು ಬೆಳೆಸಲಿಕ್ಕೆ ತಮ್ಮ ಕೈಲಾದ ಒಂದು ಸಹಕಾರವನ್ನು ತಾವು ಮಾಡಬೇಕು. ಅದೇನು ಅಂದರೆ ಈ ವಿಚಾರವನ್ನು ಎಲ್ಲರಿಗೂ ಹರಡೋದು, ನೀವು ಕಲಿಯೋದು, ನೀವು ಕಲ್ತ ಮೇಲೆ ಅದನ್ನು ಎಲ್ಲರಿಗೂ ಕಲಿಸೋದು, ನೀವು ತಿಳ್ಕೊಂಡಿರ್ತಕ್ಕಂಥ ಮನೆಮದ್ದುಗಳು, ಆ ಯೋಗ ಅದನ್ನ ಬೇರೆಯವ್ರಿಗೂ ಹೇಳ್ಕೊಡ್ಬೇಕು. ಇದಿಷ್ಟು ಸಾರ್ಥಕ ಬದುಕಿನ ಸೂತ್ರ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.